ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಜೇನು ಕೃಷಿ ಯಾವ ಥರ ಇರುತ್ತೆ ಅಂತ ಇದು ನೀವೆಲ್ಲ ನೋಡಿರ್ಬೋದು, ತುಡುವೆ ಜೇನು ಅಂತ. ಈ ಜೇನು ಯಾವಾಗಲೂ ಪದರೆ ಅಥವಾ ಹುತ್ತದಲ್ಲಿ ಅಥವಾ ಹಳೆ ಗೋಡೆಯಲ್ಲಿ ಇರೋದನ್ನ ನಾವು ಕಾಣ್ತೀವಿ. ನೋಡ್ರಿ, ನಾ ತೋರಿಸ್ತಾ ಇರೋದು ಓಪನ್ ಆಗಿರುವಂತ ಪ್ಲೇಸಸ್. ಆದ್ರೆ ಈ ಪ್ಲೇಸ್ನಾಗ ಜೇನು ಬಂದಿರೋದು ಆಕಸ್ಮಿಕ ಅಂತ ಅನ್ಸುತ್ತೆ ನನಗೆ. ಯಾರಾದ್ರೂ ಯಾರು ಜೇನು ಸಾಕಾಣಿಕೆ ಮಾಡಿದಾರ ನಾನು ಚಾನಲ್ ನೋಡ್ತಾ ಇದ್ರೆ ಅವ್ರಿಗೆ ಒಂದು ಆಶ್ಚರ್ಯ ಕಾದಿರಬಹುದು ಅನ್ಕೊಂಡೆ ನಾನು. ಯಾಕಂದ್ರೆ ಈ ಜೇನು ಯಾವತ್ತು ಈ ತರ ಓಪನ್ ಇಡೋದೇ ಇಲ್ಲ, ಆಕಸ್ಮಿಕ ಇಟ್ಟಿರೋದು. ಇನ್ನೊಂದು ನಾನು ಈ ಯಾಕ ನಿಮ್ಗೆ ಈ ವಿಡಿಯೋ ಮಾಡ್ತಿದ್ದೀನಿ ಅಂದ್ರೆ ಒಂದು ಸಣ್ಣ ಸಲಹೆ ಕೊಡ್ತೀನಿ. ಎಷ್ಟೋ ಜನಕ್ಕೆ ಜೇನುಹುಳ ಕಚ್ಚಿಬಿಡುತ್ತೆ. ಈಗ ನಾನು ಇಟ್ಟಿನ ಕೈ ನಿಮ್ಗೆಲ್ಲ ನೋಡ್ಬೋದು. ನಾನೇ ವಿಡಿಯೋ ಮಾಡ್ತಿರೋದ್ರಿಂದ ನಾನು ಈ ತರ ಏನೋ ಇಟ್ಟು ಏನೋ ಕೆಲಸ ಮಾಡೋ ಹೊತ್ತಿಗೆ ನಿಮ್ಗೆ ಆ ಹುಳ ಕಚ್ಚಿಬಿಡುತ್ತೆ. ಹುಳ ಕಚ್ಚಿದಾಗ ನಮ್ಮ ಸರ್ ಇಟ್ಟ ಕೈ ಈ ತರ ಹುಳ ಕಚ್ಚಿಬಿಡುತ್ತೆ. ಹುಳ ಕಚ್ಚಿದಾಗ ಅದು ಒಂದೇ ಕೈನ ಪದೇ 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 ಕಚ್ಚುತ್ತೆ. ಅಂದ್ರೆ ಒಂದು ಹುಳ ಕಚ್ಚಿದ ಜಾಗ ಸತತವಾಗಿ ಕಚ್ತಾ ಹೋಗುತ್ತೆ. ಒಂದ್ ಹುಳ ಹೋಗಿ ಐವತ್ತು ಅರವತ್ತು ಹುಳ ಕಚ್ಚಿದಾಗ ಜ್ವರ ಬರೋ ಸಾಧ್ಯತೆ ಜಾಸ್ತಿ, ಅಥವಾ ನಮ್ಮ ಆರೋಗ್ಯ ಕೆಡೋ ಸಾಧ್ಯತೆ ಜಾಸ್ತಿ. ಹಿಂಗಾಗಿ ನಾವು ಜೇನು ಹುಳ ಕಚ್ಚಿದಾಗ ನಾವು ಯಾವ ತರ ರೆಡಿ ಆಗಿರ್ಬೇಕು, ಯಾವ ತರ ನಾವು ಇದು ಆಗಿರ್ಬೋದು ಅಂತ ಹೇಳ್ತೀನಿ. ಇಲ್ಲಿ ಅವರು ಬೆರಳ ಮೇಲೆ ಕುಂತತಿಲ್ಲ ಹುಳ ಒಂದ್ಸರ ಕಚ್ಚಿದಾರ ಈ ಕೈಯೆಲ್ಲ ಕಚ್ಚುತ್ತೆ. ಈ ಬಲಗೈ ಕಚ್ಚಿ ಆ ಕೈ ಬಿಟ್ಟು ಬೇರೆ ಕೈ ಕಚ್ಚಲ್ಲ, ನಾವು ನಾವು ಪಕ್ಕಕ್ಕಿದ್ದ ನನಗೆ ಕಚ್ಚಂಗಿಲ್ಲ, ಅದೇ ಒಂದೇ ಬೆಳೆ ಕಚ್ಚುತ್ತೆ. ಆ ಕಚ್ಚಲಾರ್ದಂಗ ನಾವು ಹೆಂಗ ಇದಾಗಬೇಕು, ಹೊರಗಾಗ್ಬೇಕಂತ ನಾ ಹೇಳ್ತೀನಿ. ಅದು ಕಚ್ಚಿದ ತಕ್ಷಣ ಬರುವಂತ ಯಾವ್ದಾದ್ರ ಅಂದ್ರ ಜೇನುತುಪ್ಪ ಆಗಿರ್ಬೋದು ಅಥವಾ ಅದ್ರಾಗಿರೋ ಒಂದು ಏನಾರ, ಆಮೇಲೆ ಇಲ್ಲಿ ಪಕ್ಕ ಪಕ್ಕಕ್ಕೆ ಯಾವ್ದಾರ ಒಂದು ಎಲೆ ಐತಿ ಗಿಡದ, ಆ ಎಲೆನ ನಾವು ಆ ಮುಳ್ಳು ಕಿತ್ತು ಆ ಜಾಗಕ್ಕೆ ಹಚ್ಕೊಂಡ್ರ ಮತ್ತೆ ಕಚ್ಚೋದು ಕಡಿಮೆ ಆಗುತ್ತ ಒಂದಿದು. ಎರಡನೇದಾಗಿ ಕಚ್ಚಿದ ಕೂಡ ಬಾವು ಬರುತ್ತೆ, ಕೀ ಹೋಗುತ್ತೆ, ಮತ್ತೆ ಕಲಿ ಆಗುತ್ತೆ, ಬ್ಲ ಒಂಥರ ಕರ್ರಗ. ಅದು ತಪ್ಪಬೇಕಪ್ಪ ಅಂದ್ರ ನಾವು ತಿನ್ನೋ ಸೋಡಾ, ಮನೇಲಿರೋ ತಿನ್ನೋ ಸೋಡಾನ ನಾವು ಅಂದ್ರ ಮಿರ್ಚಿ ಹಾಕ್ತಿರ್ತಾರಲ್ಲ ಅವಾಗ ಕಲಸ್ತಾರ, ಆ ಥರ ಅಂತ ಸೋಡಾ ಪುಡಿನ ನೀವು ಕೈಗೆ ಹಚ್ಚಿದ್ರೆ ಬಾವು ಬರೋದಾಗ್ಲಿ ಸ್ವಲ್ಪ ನೋವು ಬರೋದಾಗ್ಲಿ ಕಡಿಮೆ ಆಗುತ್ತೆ. ಆದ್ರೆ ಇದೇ ಫೈನಲ್ ಅನ್ಕೋಬೇಡ್ರಿ. ಎಷ್ಟೋ ಜನಕ್ಕೆ ಅದು ಒಂದು ನಿರೋಧಕ ಶಕ್ತಿ ಇರುತ್ತೆ, ಕೆಲವು ಜನಕ್ಕೆ ಇರಲ್ಲ. ಅಂಥವ್ರು ತಕ್ಷಣ ಸರ್ಕಾರ ಆಸ್ಪತ್ರೆ ಅಥವಾ ಪಕ್ಕಕ್ಕಿರೋ ಆಸ್ಪತ್ರೆಗೂ ಭೇಟಿ ಕೊಟ್ಟು ನಿಮ್ಮ ಆರೋಗ್ಯ ಇದು ಮಾಡ್ಕೋಬೋದು. ಅಂದ ಅದೇ ಒಂದು ಉದ್ದೇಶಕ್ಕೆ ಮತ್ತೆ ಇದೊಂದು ಓಪನ್ ಆಗಿರೋದ್ರಿಂದ ನಾನು ಈ ವಿಡಿಯೋ ಮಾಡ್ತಿದ್ದೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ನಾನು ನಮ್ಮದು ಚಾನಲು ರೈತರದು, ರೈತರಿಗೆ ವಿಶೇಷ ವಿಶೇಷ ವಿಡಿಯೋ ಕೊಡ್ತೀನಿ ಅಂತ ನಾನು ಸಾಕಷ್ಟು ಬಾರಿ ಹೇಳಿದ್ದೆ. ಅದೇ ರೀತಿಯಾಗಿ ಒಂದು ವಿಶೇಷ ವಿಡಿಯೋ ಅಂತಲೇ ಹೇಳ್ತೀನಿ. ಎಷ್ಟೋ ಓದುವಂಥ ವಿದ್ಯಾರ್ಥಿಗಳಿಗಾಗಿರ್ಬೋದು ಅಥವಾ ಮುಂದೆ ಈ ಜೇನು ಕೃಷಿ ಬಗ್ಗೆ ತಿಳ್ಕೊಳ್ಳೋಂಥ ವಿದ್ಯಾರ್ಥಿಗಳಿಗಾಗಿರ್ಬೋದು, ಪ್ರತಿಯೊಬ್ಬರಿಗೆ ಒಂದು ಅನುಕೂಲ ಆಗೋಂಥ ಒಂದು ವಿಡಿಯೋನ ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ನೋಡ್ಬೋದು ನೀವು, ಇದು ತುಡುವೆ ಜೇನು. ಇದು ತುಡುವೆ ಜೇನು. ಈ ತುಡುವೆ ಜೇನು ಏನಪ್ಪ ಅಂತಂದ್ರೆ ನಿಮ್ಗೆ ನಾನು ಜೇನಿನ ವಿಶೇಷ ಹೇಳ್ತೀನಿ.
ಒಟ್ಟು ನಾಲ್ಕು ವೆರೈಟಿಗಳು ಜೇನುಗಳು. ಒಂದು ವೆರೈಟಿ ಕೋಲ್ ಜೇನು, ಮೊಸಂಟಿ, ಹೆಬ್ಜೇನು, ತುಡುವೆ ಜೇನು. ಇದು ತುಡುವೆ ಜೇನು. ಈ ತುಡುವೆ ಜೇನಿನ ಒಂದು ವಿಶೇಷ ಹೇಳ್ತೀನಿ, ನನಗೆ ತಿಳಿದ ಮಟ್ಟಿಗೆ ನನ್ನ ಅನುಭವದ ಆಧಾರದ ಮೇಲೆ ನಿಮ್ಗೆ ಹೇಳ್ತೀನಿ. ಏನಪ್ಪ ಅಂದ್ರೆ ಈ ತುಡುವೆ ಜೇನು ಓಪನ್ ಆಗಿರಲ್ಲ. ಇದು ಏನಿರುತ್ತೆ, ಇಂಥ ಹುತ್ತು ಇಲ್ಲೈತಲ್ಲ, ಈ ಥರ ಹುತ್ತು, ಇಂಥರ ಯಾವ್ದಾರ ಗೋಡೆಯಲ್ಲಿ ಹೋಲ್ ಬಿದ್ದಿರುತ್ತೆ, ಅದ್ರೊಳಗಿರುತ್ತೆ. ಇಂಥ ಜಾಗದಲ್ಲಿರುವಂಥ ಇದು. ಇದರದ್ದು ಮುಂದೊಂದು ವಿಶೇಷ ಹೇಳ್ತೀನಿ. ಇದು ಗಾಳಿ ಬಡದ್ರ ಗುಟ್ ಹುಟ್ಟು ಬಿಡುತ್ತೆ ನೋಡ್ರಿ ಅಲ್ಲಿ. ಆ ಹುಟ್ಟು ಆ ಥರ ಬಿಡ್ತಪ್ಪ ಅಂದ್ರೆ ರೋಗ ಬರುತ್ತೆ. ರೋಗ ಬಂತಂದ್ರೆ ಹುಳಗಳು ಎದ್ದೊಕ್ಕವು ಅಂತ ಹೇಳೀನಿ. ಆದ್ರೆ ಇಲ್ಲಿ ನೋಡ್ರಿ, ಈ ಜೇನಲ್ಲಿ ಸುಮಾರು ಹುಟ್ಟುಗಳು ನಿಮ್ಗೆ ಕಾಣ್ತವೆ. ಹೌದ್ರ? ಇದು ಎಷ್ಟು ತದ್ವಿರುದ್ಧ ಅಂದ್ರೆ ಇವತ್ತು ನಮ್ಮ ನೈಸರ್ಗಿಕವಾಗಿ ಈಗಿರುವಂಥ ಈ ಜೇನು ಹೆಂಗಿರ್ತಂದ್ರೆ ಹುತ್ತಿನಾಗ ತಂಪಾಗಿರುತ್ತೆ, ಅಂತ ಜಾಗ ಇರುತ್ತೆ. ಇಲ್ಲಿ ತಂಪಿಲ್ಲ, ಬಿಸಿಲೈತಿ ಒಂದಿದೆ. ಎರಡನೇದಾಗಿ ಗಾಳಿ ಬಡದ್ರ ಇದು ಹಾರುವಂಥದ್ದು ಹುಳ. ಮೂರನೇದಾಗಿ ಮಳೆ ಬಂದ್ರ ಮೈ ತೋರ್ಸ್ಕೊಳ್ಳಲಾರಂಥ ಹುಳ. ನೋಡ್ರಿ, ಎಲ್ಲ ನಾ ಏನು ಹೇಳ್ತೀನಿ ಎಲ್ಲ ಅಪೋಸಿಟ್ ಐತೆ. ಅಂಥ ಏರಿಯಾದಲ್ಲಿ ಇದು ಒಂದು ತುಡುವೆ ಜೇನು ವಿಶೇಷವಾಗಿರುತ್ತೆ. ಇದು ಏನು ಮಾಡುತ್ತೆ, ಇಂಥ ಓಪನ್ ಏರಿಯಾ ರೀ ನೋಡ್ರಿ, ಇಂಥ ಓಪನ್ ಏರಿಯಾದ ಬೇನ್ ಜಾ ಇದು ಹುಂಚಿ ಗಿಡದಾಗ ಹೋಗಿ ಬಂದು ಇಟ್ಟೈತಿ. ಸುಮಾರು ನೀವು ನೋಡ್ತಾ ಇರ್ಬೋದು, ಒಂದು ಎರಡು ಮೂರು ನಾಲ್ಕು ಐದು ಆರು ಎಂಟು ಹುಟ್ಟುಗಳನ್ನ ಇಟ್ಕೊಂಡೈತಿ. ಇದು ವಿಶೇಷ. ನಾನು ನಿನ್ನೆ ನಿಮಗೆ ನಿನ್ನೆ ಹೇಳ ಹೇಳ್ಬೇಕಪ್ಪ ಅಂತಂದ್ರೆ ಇದು ಏನಪ್ಪ ಅಂತಂದ್ರೆ ಈ ಜೇನು ಭಾಳಷ್ಟು ಒಂದು ಸರ ಏನಾದ್ರೂ ಕಚ್ಚಕತ್ತಂದ್ರೆ ಒಂದೇ ಕೈಯಾಗೆ ಅಟ್ಯಾಕ್ ಮಾಡೋಂಥ ಹುಳ ಇದು. ಕಚ್ಚೋದ್ರಾಗ ಭಾರಿ ಫಂಟ್ರಿದೆ. ಬೇರೆ ಜೇನಿಗೆ ಹೋಲಿಸಿದ್ರೆ ಈ ಜೇನು ಒಂದು ಹುಳ ಒಂದು ಅಟ್ಯಾಕ್ ಮಾಡ್ತಂದ್ರೆ ನೀವು ಯಾವ ಕೈ ಕಡಿತ, ಕೈಯ ಮುಖಕ್ಕೆ ಕಡಿತ, ಮುಖಕ್ಕೆ ಎಲ್ಲಿ ಬೇಕಲ್ಲಿ ಅಂತ ಕಚ್ಚುವಂಥ ಹುಳ ಇದು. ಇದು ಹುಳದ್ದು ಇದೊಂದು ವಿಶೇಷ ಇದ್ರದ್ದು. ಇದು ಇದು ಏನಪ್ಪ ಅಂದ್ರೆ ಇನ್ನೊಂದು ಇದ್ರದ್ದು ಜೇನು ವಿಶೇಷ ಅಂದ್ರೆ ಇದು ಎಲ್ಲ ಜೇನುಗಳು ಇರುವ ಗೂಡು ಅಂದ್ರೆ ಒಂದು ಹುಟ್ಟಿರ್ತಲ್ಲ, ಆ ಹುಟ್ಟಿನ ಮ್ಯಾಗನ ಇದನ್ನ ಇಟ್ರೆ ಏನು ಹನಿ ಇಟ್ರೆ ಇದು ಸಪ್ರೇಟಾಗಿ ಇಟ್ಕೊಳ್ಳೋದು. ಅಂದ್ರೆ ಇದಕ್ಕೊಂದು ಬ್ಯಾಂಕ ಮಾಡ್ಕೊಂತೈತೆ ಅಂತ ಹುಳ ಇದು. ನೋಡ್ರಿ, ಇದು ಎಲ್ಲ ತದ್ವಿರುದ್ಧ ಇವತ್ತು ಜೇನು ಗಿಡದಾಗ ಇಟ್ಕೊಂತಾರೆ. ಅಂದ್ರೆ ಇದಕ್ಕೆ ನಾವೇ ಕಾರಣ ಇರ್ಬೋದಾ? ನೀವು ಕಮೆಂಟ್ ಮಾಡಲೇಬೇಕಾಗತ್ತೆ. ಪಕ್ಕ ಇದ್ರ ಬಗ್ಗೆ ಗೊತ್ತಿದ್ದವ್ರು. ಏನಪ್ಪ ಅಂದ್ರೆ ಇದು ನಾವು ಮಾಡಿದ್ದ ಒಂದು ಇದಕ್ಕೆ ತದ್ವಿರುದ್ಧವಾಗಿ ಬದುಕಕತೈತೆ. ಅಂದ್ರೆ ನಾವು ಏನು ಮಾಡಿದ್ವಿ, ಹಳೆ ಮನೆಗಳನ್ನ ಕೆಡವಿ ಆರ್ ಸಿ ಸಿ ಮನೆಗೆ ಬಂದ್ವಿ, ಹುತ್ತು ಕೆಡಿಸಿದ್ವಿ, ಹೊಲ ಮಾಡಿದ್ವಿ. ಹಾಂ, ಒಂದಲ್ಲ ಎರಡಲ್ಲ, ಅದು ಇರಬೇಕಾದ ಜಾಗಗಳನ್ನೆಲ್ಲ ಹಾಳು ಮಾಡೋದ್ರಿಂದ ಅದು ನಾನು ಈ ಥರ ಬದುಕ್ತೀನಿ, ಎಲ್ಲೇ ಸಿಗುತ್ತೆ ಅಲ್ಲಿ ಹೋಗಿ ಬದುಕ್ತೀನಿ, ನನ್ನೇನು ಮಾಡ್ತೀರಿ ಅಂತ ಅದು ಬದುಕು ಕಟ್ಕೊಳಕತ್ತಿರ್ಬೋದಾ?
ಅದಕ್ಕೆ ನೀವೇನು ಹೇಳ್ಬೋದು? ಹೌದಲ್ಲ, ನೀವೆಲ್ಲರೂ ನೋಡ್ತಾ ಇರ್ಬೋದು. ಇದೊಂದು ಅತ್ಯದ್ಭುತ ಒಂದು ಮಾಹಿತಿ. ನೀವು ಯಾವಾಗಾರ ಬೇಕಂದ್ರೆ ನಾನು ಇದನ್ನು ಬಿಡಿಸೋದಿಲ್ಲ. ನಾನು ಯಾರಾದರೂ ನೋಡಲೇಬೇಕನ್ನೋರಾದರೆ ಬನ್ನಿ. ಕೊಪ್ಪಳ ಜಿಲ್ಲೆ ಕೊಪ್ಪಳ ತಾಲೂಕಿನ ಬೆಟಗೇರಿ. ಬೆಟಗೇರಿ ಅಂದರೆ ಕೊಪ್ಪಳದಿಂದ ಹದಿನೆಂಟು ಕಿಲೋಮೀಟ್ರ್. ಇದು ತಿಗಿರಿ ರಸ್ತೆಯಲ್ಲಿ ಇರುವಂಥ ಒಂದು ನಮ್ಮ ಕುಡಿಯುವ ನೀರಿನ ಸಂಪಿನ ಏರಿಯಾ ಇದೆ. ನಿಮ್ಮ ಲೊಕೇಶನ್ ತೋರಿಸ್ತೀನಿ. ಇಂಥ ಏರಿಯಾದಲ್ಲಿ, ಇಂಥ ಓಪನ್ ಏರಿಯಾದಲ್ಲಿ, ಇಂಥ ಗಿಡದಲ್ಲಿ ಐತಿ. ನೀವು ಬಂದು ಯಾರಾದರೂ ನೋಡ್ಬೋದು, ಇದರ ವಿಶೇಷ ಏನಂತ ನೀವು ತಿಳ್ಕೊಬೋದು ಅಂತ ಹೇಳ್ತಾ, ನಮ್ಮ ಚಾನಲ್ ಯಾರು ನೋಡ್ತಾ ಇದ್ದೀರಿ ಅವ್ರಿಗೆಲ್ಲರಿಗೂ ಧನ್ಯವಾದಗಳು. ಜೊತೆಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡೋದು ಮರಿಬೇಡ್ರಿ. ಯಾಕಂದ್ರೆ ಸಾಕಷ್ಟು ರೈತರಿಗೆ ನೋಡ್ರಿ ಒಂದು ವಿಶೇಷ ಅನಿಸುತ್ತೆ ಅಂತ ನನ್ನ ಅಭಿಪ್ರಾಯ. ಇಂಥ ವಿಡಿಯೋಗಳನ್ನು ನಿಮ್ಗೆ ಅವಾಗ ಅವಾಗ ಹಂಚ್ಕೊತಾ ಇರ್ತೀನಿ. ದಯವಿಟ್ಟು ಇಂಥ ವಿಡಿಯೋಗಳಿಗೆ ನೀವು ಸಪೋರ್ಟ್ ಮಾಡಿರಿ, ನೋಡ್ರಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.